ಮಾವನ ಮಗಳಂತ ಮನಸಾರೆ ಲವ್ ಮಾಡಿ ನಿನ್ನ ಕೇಳಕ ನಮ್ಮ ವಾನ ಕಳಿಸಿದ ನಿನ್ನ ಮನೆಗ.
ಹೌದಾ?
ಸಿದ್ದೇಶ್ವರನ ಪೌಳಿ ಒಳಗ ಡೊಳ್ಳಿನ ಹಾಡಿಕೆಗಳನ್ನ ಕೇಳಲು ಕೂಡಿರ್ತಕ್ಕಂತ ಎಲ್ಲ ನನ್ನ ತಾಯಿ ಬಳಗಕ್ಕೂ, ತಂದಿ ಬಳಗಕ್ಕೂ, ನನ್ನ ಅಣ್ಣ ತಮ್ಮಂದಿರ ಬಳಗಕ್ಕೂ ಹಾಗೂ ನೆಲಹಳ್ಳಿಯಿಂದ ಬಂದಿರತಕ್ಕಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಕೂಡ ನಾವು ಎರಡನೇ ಸಂದದ ನಮಸ್ಕಾರಗಳನ್ನ ಅರ್ಪಿಸುತ್ತಾ, ಅದಕ್ಕೆ ಎಲ್ಲನ
ಹೌದಾ? ಹೌದು ಹೌದು ಹೌದೌದೌದು. ಏನಾಯ್ತ್ರಿಪ್ಪ ಮಾತ?
ಏ ಯಾರ ಹಚ್ಚಾರ್ರಿ ಹಾಡ?
ಚಾಲು ಆಯ್ತನಪ್ಪ. ಇದು ಕಳ್ಳರ ಅವಳಿ ಜರ ಕಮ್ಮಿ ಕಾಣ್ತ ಮೆಸೇಜ್ ಹಚ್ಬಿಡ್ತೀನಿ ನಾಳೆಗ್ರಿ ಅವ್ರ.
ಇರ್ಲಿ ಎಲ್ಲನ ಒಂದ್ ಕಡೆ ಜ್ಞಾನಿಗಳ ಮಾತ ಹಿಂಗ್ ಹೇಳ್ತಾರಲ್ಲ, ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ.
ಹೇಳ್ರಿಪ್ಪ ಏನತ್ತ? ಹೌದಾ?
ಏನೋ
ನಾವ್ ಹೇಳಂಗಿರೋ ಮುಂಜಾನೆ ಹೇಳ್ತೀನದು.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯೋಗೆಂದು ತಿಳಿಯುವುದಿಲ್ಲ.
ಹೌದು
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯೋಗೆಂದು ತಿಳಿದಿಲ್ಲ.
ಹೌದು ಹೌದು.
ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆಂದರೆ ಒಪ್ಪಿತ್ತೇನು?
ಹೇ, ಅದೇ ಗೊತ್ತರಿಪ್ಪ ಅದಕ್ಕ.
ಒಪ್ಪಲಕ್ಕೆ ಬರಂಗಿಲ್ಲ.
ಹೌದು ಹೌದು. ಹಾ, ಎಲ್ಲಿ ಅವರು ಬೇಕೆ?
ಏ ಇರ್ಲಿ, ಯಾಕಂತ ಕೇಳಿದ್ರೆ ಈ ಡೊಳ್ಳಿನ ಹಾಡ್ಕಿಗಳಂದ್ರ ಕೇಳಲ್ಕ್ ಬಂದವ್ರು ಹಂಗೆ ಹೋಗಂಗಿಲ್ಲ, ಎಲ್ಲನ ಮಾರ್ಕೆಟ್ಗೆ ಬಂದಂಗ ಆಕ್ಕದ.
ಹೌದು, ಮಾರ್ಕೆಟ್ಗೆ ಎಲ್ಲಿ ಬಿ ತಗೋತಾರ ಅವರು.
ಮಾರ್ಕೆಟ್ದಾಗ ಏನೇನ್ ತೋತಾರೋ ಅವರಿಗೆ ಗೊತ್ತಿರಲ್ಲ. ಹಂಗ ಇವತ್ತಿನ ದಿವಸ ಇರ್ಲಿ.
ಹೌದು ಹೌದು. ಹೇಳ್ಮೆ.
ನಮ್ಮ ಸರ್ಜೋಡಿ ಕಲಾವಂತರು ಬಹಳ ಚಂದಾಗಿ ಮಾತಾಡಿ ಇಲ್ಲಿ ಈ ರೇವೂರು ಗ್ರಾಮಪ್ಪ ಅಂತಂದ್ರ ನಮ್ಮ ಓನ್ ಬಳಗ ಕೂಡ್ಯಾದ.
ಹೌದು. ಹಾ, ಏನತ್ತ?
ಅವ್ರೊಂದು ಮಾತು ಹೇಳಿದ್ರು, ಈ ರೇವೂರು ಊರ ನನಗ ತವರ ಮನಿ ಇದ್ದಂಗ.
ಹೌದಾ? ತವ್ರ ಮನೆ ಇದ್ದಂಗತ್ತ.
ನೀವು ಸ್ವಲ್ಪ ಶಾಂತತೆ ಕಾಪಾಡ್ರಿ, ನಾ ಹೆಂಗ್ ಹೊರಗೆ ಹಚ್ಕೋತ ಬರ್ತೀನಿ ನೋಡ್ರಿ.
ಹೌದು.
ಹಾ, ಅವರೆಲ್ಲ ಅವ್ರು ಯಾಕಂತ ಕೇಳಿದ್ರೆ ಮನ್ನಿ ಹುರುಪು ಇವತ್ತು ಇಲ್ಲಿ ಇವ್ರು ಬಲ್ಯಕ್ಕ ಮುಗಿದ ಕಾಂಡಿ ಇವ್ರದು.
ಹಾ ಹೌದು
ಇವ್ರನ್ನು ಚಂತನ ಹಾಡಿ ಬಂದ್ರ ನಾನು ಚಂತನ ಹಾಡೇ ಬಂದೀನಿ.
ಹೌದು
ಕಾರ್ಯಕ್ರಮ ಹುರುಪಿನಿಂದ ನಡೀತಾವತ್ತೆ ಜನ ಕೂಡ್ಯಾದವ, ನೀ ಹಿಂಗ ಹಾಡಕತ್ತಿದಲ್ಲಪ್ಪ,
ಹೌದು. ಯಾಕೆವ್ವ
ವಿಚಾರ ಮಾಡುವ. ಈ ಹೇಳಿದ್ರ ಅವರು, ಇದು ಊರು ಯಾವ್ರ ಊರು ನನಗ ತವ್ರ ಮನಿ ಇದ್ದಂಗ.
ಏನತ್ತ? ಹ್ಮ್ ಹಾ ಹಾ ಹಾ.
ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮಾಡಿಸಿ ಕೊಡ್ಬೇಕ,
ಎಲ್ಲಿ ಮಾಡಿಸ್ಕೊಡ್ತಾರ ಬಂಗಾರ ಬೆಳಿ?
ರೇಷಿಮೆ ದಡಿ ನೀ ನನಗ ತರ್ಬೇಕ, ಮಿಂಚು ಮಿಂಚು ಸೀರೆ ತರ್ಬೇಕಂತ ಹೇಳಿದ್ರ ಅವರು.
ಹ್ಮ್ ಹಬ್ಬ.
ಹಾ, ಎಲ್ಲದವ ತವ್ರ ಮನಿ?
ಹಿಂಗ್ ಮಾಡಿ ಅಳಗರ ಹಚ್ಚಿಟ್ಟೆ ತವ್ರ ಮನೆಗ.
ರೇವರೂರ ತವ್ರ ಮನಿ ಅಂತಪ್ಪ ಅಂತಂದ್ರ ಹದಿನಾಲ್ಕು ಸಾವಿರ ರೂಪಾಯಿ ರೊಕ್ಕ ಯಾಕ ತಗೊಂಡೆ
ಹೌದಾ? ರಂಗ್ಯ ಸುಮ್ ಹೋಗಲಿ ಇವತ್ತಿವ್ರು.
ನೀನು? ರೇವರೂರು ತವ್ರ ಮನಿ ಅಂತ ಸುಮ್ಮಗಪ್ಪಗೆ ಒಂದು ಫೋನ್ ಹಚ್ಚುವ ಬರ್ಬೇಕಾಗಿತ್ತು. ನಿಮ್ಮ ಮಾಮ ಬಸವರಾಜ ಮಾಮ ಹದಿನಾರು ಹದಿನಾಲ್ಕು ಸಾವಿರ ರೂಪಾಯಿ ಕೊಡುವತ್ತಿ ಯಾನು ಕೊಳಂ ಬಿದ್ದಿತ್ತು ನಿಮಗ?
ಹೌದು, ಬರೇ ಒಂದ್ ಸೀರೆ ಒಂದ್ ಜಂಪರ್ ಕೊಟ್ಟು ಹಚ್ಕೊಡ್ತಿದ್ದೆವು.
ಏ ಸೀರಿ ಜಂಪರ್ ಅಲ್ಲ, ಈ ರೇವೂರು ಗ್ರಾಮದ ಗುರು ಹಿರಿಯರು ಹ್ಯಾಂಗಾರ ಕೇಳಿದ್ರ, ಇವ್ರ ಮ್ಯಾಲ ನೀ ಜೇರ್ ಕರ್ತ ನನ್ನ ತವರಿ ಮನಿ ಇದ್ದಂಗ್ರಿ, ನನಗೆ ಎಟ್ಟರೆ ಕೂಡ್ರಿ ಎಟ್ಟರೆ ಬಿಟ್ರಿ ಅಂತೇಳಿ ಅಂದ ಬಂದಿದಂದ್ರ ನಿನಗ ಅರ್ಧ ತಲೆ ಅಲ್ಲಪ್ಪ, ಒಂದು ತಲೆ ಬಂಗಾರ ಹಾಕಿ ಕಳಿಸ್ತೀನಿ.
ಹ್ಮ್ ಸರ್, ತಂಗಿಗೆ ನಾನು ಒಂದು ಲಾಕಿನ ತರ್ಬೇಕಂತ ಮಾಡಿದೆ ನಾ ಇವತ್ತು
ನಾ ಯಾಕೆ ಸಡ್ ಬಿಡ್ರಿ? ಸಡ್ ಬಿಡ್ಲಕ್ಕೆ ನಾ ಹತ್ತಿನ ಸುಲಭ ಅದನ್ನ ಇದು.
ಸರ.
ಹಾ
ಒಂದು ಲಾಕಿನ ತಂದು ಹಾಕ್ತೇನೆ ನಾ ತಂಗಿ ಹಂಗೆ ಬಂದಾಳಂದ್ರ.
ಏಯ್ ಎಲ್ಲಣ್ಣ ಅಲ್ಲ, ಇವ್ರು ಹೇಳ್ತಾರೆ, ಇವ್ರು ದಿನ ಒಂದ್ ಕಡೆ ಹಾಡೋದು ಮನಿ ಹೊಟ್ಟೆ ಹಾಕಿ ಕುಡಿದ್ರು ಅದನ್ನು ತವ್ರ ಮನಿ.
ಹೇಳ್ರಿಪ್ಪ. ಹ್ಮ್ ಎಲ್ಲಕ್ಕಂತವ್ರ ಮನಿ
ಇವತ್ತು ಇಲ್ಲಿ ರೇವ್ರಕ್ ಬಂದ್ರು ಇದನ್ನು ತವ್ರ ಮನಿ.
ಒಯ್ರಿ ಅವತ್ತರ ಊಟ ಗಿಟ ಮಾಡ್ತೀನಿ ಒಯ್ರಿ.
ಅಲ್ರಿ ಬಾಯವರ, ಯಾವಾಗ ತವ್ರ ಮನಿ ವಿಚಾರ ಮಾಡುವಂತ ಮಾತ.
ಹಡ
ನೀ ತವ್ರ ಮನಿನೇ ಅನ್ನೋದು ಖರೆ ಇತ್ತಂದ್ರ ನಮ್ಮ ಮಾಮ ಅದು ನನ್ನ ರೇವ್ರ ತವ್ರ ಮನಿ ಅದ, ಅಲ್ಲಿ ರೊಕ್ಕ ಬೇಡ ಬೇಡ. ನಮ್ಮ ಕಮಿಟಿಯವ್ರಿಗೆ ಎಷ್ಟೋ ಖುಷಿ ಆಯ್ತಿತ್ತು, ಅರ್ಧ ತೊಲಿ ಅಲ್ಲ ಅವ್ರ ಜೋಡಿ ಕೂಡಿ ನಾನು ಒಂದ್ ತೊಲಿ ಬಂಗಾರ ಹಾಕ್ತೀನಿ ನಿನಗ.
ಸರ, ನಾನು ಒಂದು ಉಳಿ ಸುತ್ತಿನ ಬಂಗಾರ ಹಾಕ್ತಿರೋ ಒಂದು ಬಟ್ಟಿ.
ಏನು ಬಂದ್ ಕಿಸಿಂದ್ರೆ ನನಗ ಬಂಗಾರ ಬಳಿ ತೊಂಬ, ರೇಷ್ಮಿ ದಡಿ ತೊಂಬ, ನನಗ ಹೊಲ್ದಾಗ ಪಾಲ್ ಕೊಡು. ನೀವು ಅವತ್ರ ಏನಾರ ಬೇಡ ಪಾಲಾಗಿಲ್ಲ ಬೇಡಕ್ ಬಂದಂದ್ರ ಬಾಯಿ ನಿನ್ ಕಾಲ್ ಕಡ ಕೊಳ ಸಿಗಿಸ್ತೀನಿ ನಿನಗ.
ಏನ್ರಿ
ಪಾಲ ಬೇಡ್ತಾರತ್ತ, ಪಾಲ ಬಂಗಾರ ಬೆಳಿಬೇಕವ.
ಕೊಲ್ಲಿನ ಕಾರ್ ಕಡ್ಲಿಕ್ಕೆ ಯಾವ ಮಾಡ್ತೀನಿ?
ಅದೇ ಬಂಗಾರ ಬೆಳಿ ಎಲ್ಲಿ ಕೇಳ್ರಿ, ಅಲ್ಲೇ ಕೇಳ್ರವ.
ಹೌದು
ಇದು ರೇವ್ರ ಊರದ, ರೇವ್ರ ಊರ. ಇಲ್ಲಿ ಹೂ ಮಾರುವಂತ ಜಾಗ, ಹುಲ್ಲು ಮಾರುವಂತ ಜನ ಇಲ್ಲಿ.
ಹೌದಾ?
ನಾವು ಹ್ಯಾಂಗ ಮಾತಾಡ್ಸ್ಬೇಕಾಕದ ಕೇಳ.
ಮಾತಾಡ್ತೀರಿಪ್ಪ, ಹೇಳ್ರಿ.
ಮಾವನ ಮಗಳಂತ ಮನಸಾರೆ ಲವ್ ಮಾಡಿ ನಿನ್ನ ಕೇಳಕ ನಮ್ಮ ವಾನ ಕಳಿಸಿದ ನಿನ್ನ ಮನೆಗ.
ಹೌದಾ?
ದೊಡ್ಡ ಮನೆಗೆ ಕೊಟ್ಟಾನಂತ ನಮ್ಮವ್ವನ ಹೊರಗೆ ಸ್ಯಾರ, ನನ್ನ ಮನೆಗೆ ಕೊಟ್ಟಿದ್ರ ನಾ ಏನು ಕೊಡ್ತಿರ್ತೇನೆ ನಿನ್ನ. ನಿಮ್ಮ ಅಪ್ಪಗ ನಾ ಬಡವ ಅನಿಸಿದೇನ, ಈಗ ಬಂದ ನೋಡ ನಿನ್ನ ಮುಂದೆ ನನಗಂಡ, ನನ್ನ ಮುಂದೆ ನಿನಗಂಡ ಬಡವ. ಎಲ್ಲ ವರ್ಷದಾಗ ನಿಮ್ಮಪ್ಪ ರೊಕ್ಕ ಕುಯ್ತಾನ, ರೊಕ್ಕ ಕೇಳಿದ್ರೆ ಚಿನ್ನ ಕುರಿ ಮಾಡಿ ಕೊಡ್ತಿದ್ದೆ. ಏ ನಿನ್ನವನ
ಒಂದು ಒಂದೇ ಮರಿ ಕೊಡ್ತಿದ್ರಂಗೆ.
ಓರೆ ಏ ನಾಯಕ್ ಸಡ್ ಬಿಡಣ ನೀನ್ ಸ್ವಲ್ಪ
ಕುರಿ ಮರಿ ಕುರಿ ಮರಿ ಕೊಡ್ಬಾರ್ರಿ, ಕುರಿ ಮರಿ ಕೊಡ್ಬಾರ್ರಿ ಸರ, ಒಂದು ನಾಯಿ ಮರಿ ಕೊಡ್ರಿ.
ಯಾಕತ್ ಕೇಳಿದ್ರ ಎಲ್ಲಣ್ಣ ಇಲ್ಲೇನ್ ನಿನ್ನ ಅವರು ನಮ್ಮ ಅವ್ವನ್ ಪಾರ್ಟಿ ಅವ್ರು ಹೆಂಗತ್ ಕೇಳಿದ್ರ,
ಏನ್ರಿಪ್ಪ ಏನ್ರಿಪ್ಪ?
ನೀವ್ ಎಲ್ಲರೂ ಬಾಯಿ ಹಾಕಿದ್ರೆ ಏನಾರ ಅತ್ತ ನನಂಗ ಆತದ ನನಗನ.
ಜಾನಪದ ಆಡತ್ತಾರ ಜಾನಪದ.
ಓರಿ
ಹ್ಞೂ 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 ಒಂದೇ ಸಾಕಾಯ್ತು ಹೋಯ್ತು ನನಗೆ.
ಜರ ಗಪ್ಪರಿ ಏನಾರು ಸುಮ್ಮನೆ ಹಂಗ ಆಗೋ ಮಾಡ್ಬೇಡ್ರಿ.
ಸರ ಪದ ಹಾಡ್ತೇವೆ, ಸುಮ್ ಕೊಡ್ರಿ. ಜಾನಪದ ಹಾಡು ನಂಗೆ ಒಂದೊಂದು.
ಹಾ, ಒಂದೊಂದ್ ಇರ್ತಿರ್ತಾವ.
ಹಾ,
ಅದಕ್ಕ ಅವ್ರ ಇನ್ನೊಂದು ಮಾತು ನಮ್ ಸರ್ ಅವ್ರು ಮಾತಾಡೋರು, ಪಿಂಟುವಾಣಿ ಏನ್ ಹಾಡ್ತಾನ ಹಾಡಿ, ಅದಕ್ಕೆ ನನಗ ಹೆಂಬಲ ಬೊಮ್ಮ ಏನು
ಏನ್ ಮಾತಾಡಿ ಸರ?
ಹೆಮ್ಮೆ ಅದ.
ಹೆಮ್ಮೆ.
ಹೆಮ್ಮೆ ಅದ ಅಂತ ಹೇಳಿದ್ರು ಅವರು.
ಹಾ ಹಾ,
ಹೆಮ್ಮೆ ಅದ ಅಂತ ಹೇಳಿದ್ರು. ಅವ್ರಿಗೆ ಒಂದು ಮಾತು ನೀವು ಎಲ್ಲಾರು ಟಾಳಿ ಕೊಟ್ರ ರೇಖಾಬಾಯಿ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು.
ಕೇಳ್ರಪ್ಪ, ಕೇಳ್ರಿ ಕೇಳ್ರಿ. ಹೌದು ನೋಡ್ರಿ
ಸಿದ್ಧಾಟಿಗೆ ಮಾತಾ ಮತ್ತೆ ಅಂತದಿಂತದಿಲ್ಲ ಸರ್ ಅವರ, ನೀವು ಒಟ್ಟ ಇದನ್ನ ಉತ್ತರ ಹೇಳಪ್ಪಲೇ ಇಲ್ಲ.
ಸರ್, ಇದ್ರಾಗಿಲ್ಲ.
ಏನು ಮಾತಾಡೋದಿತ್ತಂದ್ರೆ ಈಚೆ ಕಡೆ ನಮ್ಮ ಬಾಯಿಯವರೇ ಮಾತಾಡೋದು.
ಹೌದ್
ಬಾಯಿಯವ್ರಿಗೆ ಬರ್ಲಿಲ್ಲ ಅಂದ್ರೆ ಅಣ್ಣ ನನಗೆ ಬರ್ಲಾಗ ಅಂತೇಳಿ ಊರ ಕೈ ಎತ್ತಿ ಹೇಳ್ಬೇಕು, ಅದನ್ನ ನಾ ಹೇಳ್ಬೇಕು.
ಹೌದಾ ಸರ?
ಏನಾಯ್ತು?
ಈಗ ಇಟ್ಟೆ ಮಂದಿ ತಾಳೆ ಹೊಡ್ತಾರ ಅವ್ರಿಗೆ. ಅವ ಅವಾಗ ತಾಳೆ ಹೊಡಲ್ಲ ಏನ್ರಿ ನೋಡ್ರಿ ನೋಡ್ರಿ ಹೆಂಗ್ ಕೂತಾರ, ರೊಟ್ಟಿ ಬಡ್ದ ಸಾಕಾಗಿರಿ ಇವ್ರಿಗೆ.
ಏಯ್, ಅವ್ರನ್ನ ಹೊಡಿತಾರ ತಾಯಿ. ಇರ್ಲಿ. ಏನು ಪ್ರಶ್ನೆ ಅಂತ ಕೇಳಿದ್ರ ಇಲ್ಲಿ ನಮ್ಮ ಸರ್ ಅವ್ರು ಮಾತಾಡಿದ್ರು.
ಏನ್ರಿಪ್ಪ? ಹಾ, ಏನತ್ತ?
ಏನ್ ಮಾತಾಡಿದ್ರು ಅಂತ ಕೇಳಿದ್ರ, ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಧರಿಗಿಳಿದು ಬರಬೇಕಾದ್ರೆ, ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಈ ಧರಿಗಿಳಿದು ಬರಬೇಕಾದ್ರೆ ಮಳಿ ಕೀಲ ಬೆಳಿ ಕೀಲ ಬಡವಗ ಭಾಗ್ಯ ಬಂಜಿಗೆ ಸಂತಾನ ನಂದಿನ ಮುಂದ ತಂದಿನ ಹಿಂದ ಬಾಡಿಗಾಡು ಭೂತಾಳ ಸಿದ್ಧನ ಸಂಗಟ ಕರ್ಕೊಂಡು ಬಂದ, ಮತ್ತ ಸರ್ವ ಸಾಹಿತ್ಯಗಳನ್ನೆಲ್ಲ ತಕ್ಕೊಂಡು ಬಂದ ಅಂತ ಹೇಳಿ ಹೇಳೋದು ನಮ್ಮ ಸರ್ ಅವರು.
ಹೌದು ಹಡ ಹಡ
ಯಾರು? ನಮ್ಮ ಅವನ್ ಸರ್ ಅವ್ರು ಹೇಳೋದು.
ಹೇಳ್ಯಾರಿಪ್ಪ, ಗುರುಜಿಯವ್ರು ಹೇಳ್ಯಾರ.
ಅವನ್ ಸರ್ ಅವರ, ನೀವು ಮಾತಾಡುವಂತ ಮಾತಿನೊಳಗೆ ನೀವು ಎಷ್ಟೇ ಅಲ್ಲ, ಎಲ್ಲರೂ ನಿಮ್ಮ ಮನೆಯವರು ಮಾತಾಡ್ತಾರ.
ಹಡ ಹೌದು.
ಇದೇ ಮಾತು ರೇಖಾ ಮೇಡಮ್ ಅವ್ರಿಗೆ ಕೇಳ್ತೀನಿ ನಾನು.
ಹಾ, ಏನ್ರಿಪ್ಪ?
ಏನಂತ ಕೇಳಿದ್ರ, ಮಳಿ ಕೀಲು ಬೆಳೆ ಕೀಲು ಅಮೋಘ ಸಿದ್ಧ ಕೈಲಾಸದಿಂದ ತಂದಾನ ಅಂತೇಳಿ ಹಾಡ್ತೀರಿ ಮತ್ತು ಹೇಳ್ತೀರಿ.
ಹೌದು.
ಮತ್ತ ನಾತೆ ಪೂತೆ ಗ್ರಾಮಕ್ಕೆ ಬರಗಾಲ ಬಿತ್ತಂತೇಳಿ ಹಾಡ್ತೀರಿ. ಅಲ್ಲಿ ಅಮೋಘ ಸಿದ್ಧ ತಂದಿರ್ತಕ್ಕಂಥ ಮಳಿ ಕೀಲು ಬೆಳೆ ಕೀಲು ಮಾರ್ಕೊಂಡು ತಿಂದ್ರೇನು?
ಹಡ ಇದಿಟ್ಟೆ ನಮ್ಮ ವಾದ.
ನಾತೆ ಪೂಜನ ಗ್ರಾಮಕ್ಕ ಬರಗಾಲ ಬಿತ್ತಂತೇಳಿ ಹಾಡ್ತೀರಿ.
ಹೌದು.
ಮತ್ತ ಅಮೋಘ ಸಿದ್ಧ ಕೈಲಾಸದಿಂದ ದರಿಗಿಳಿದು ಬರಬೇಕಾದ್ರೆ ಮಳಿ ಕೀಲು ಬೆಳಿ ಕೀಲು ತಂದನ ಹೇಳ್ತೀರಿ. ಅಲ್ಲಿ ಯಾಕೆ ಬರಗಾಲ ಬಿತ್ತು ನಿಮ್ಮ ಮಟ್ಟ ಮನೆಯೊಳಗ?
ಹಾ, ಅದು ಹಿಂಗ್ಯಾಕ, ಅದು ಹಿಂಗ್ಯಾಕ?
ಯಾಕ್ರಿ?
ಹೌದಾ? ಏನಿದ್ರೆ ಕೇಂದ್ರದಾಗ ಮಾತಾಡ್ಬೇಕು, ಕೇಂದ್ರದಾಗ ಸಿದ್ದರಾಮಯ್ಯನಂಗ.
ಏನು ಅಮೋಘ ಸಿದ್ಧ ಮಳಿ ಕೀಲು ಬೆಳಿ ಕೀಲು ತರಬೇಕಾದ್ರ ಆ ನಾತೆ ಪೂಜೆ ಅನ್ನತಕ್ಕಂಥ ಗ್ರಾಮ ಮೊದಲು ಇತ್ತು ಏನ್ ಇದ್ದಿದ್ದಿಲ್ಲ.
ಹೌದು
ಇತ್ತಪ್ಪ ಅಂತಂದ್ರ ಅಲ್ಲಿ ಅಮೋಘ ಸಿದ್ಧ ಯಾಕೆ ಕೊಡಿಲ್ಲ?
ಹೌದು,
ಮತ್ತ ಕೊಟ್ಟಾನಪ್ಪ ಅಂತಂದ್ರೆ ಬರಗಾಲ ಬಿತ್ತತ್ತಿ ಯಾಕೆ ಹಾಡ್ತೀರಿ? ಬಾಯವರ ನಿನ್ನ ನಿನ್ನ ಬಲ್ಯಾಕ ತಾಕತ್ತಿತ್ತಲ್ಲ ಹೇಳ ತಾಕತ್.
ಹೇಳ್ತಾರೆ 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 ಹೇಳ್ತಾರೆ.
ಏನು ನಾ ಅಲ್ಲ, ನೀ ಕರೆಕ್ಟ್ ಉತ್ತರ ಜನಕ್ಕೆ ಕೊಟ್ಟಂದ್ರ ನಾ ಅಲ್ಲ, ನಮ್ಮ ಅಪ್ಪ ಒಪ್ಕೊತ ನಮ್ಮ ಅಪ್ಪ.
ಹೌದು.
ಹೇಳ್ತಾರಂತಕ್ಕಂತ ಆತ್ಮ ಭರವಸೆ ಇವ್ರ ಮ್ಯಾಲ ಐತಿ.
ಹೌದು ಆಯ್ತಪ್ಪ.
ಹೇಳ್ತಾರ ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗದ್ ಬೇಡ ಎಲ್ಲಣ.
ಹೇಳಿ.
ನಾ ಎಲ್ಲ ಹಾವಿನ ಬಾಲ ತುಳಿದೇ ತುಳಿಗತ್ತಿನ ಹಾವು ಬುಸ್ ಹೊಲಲ್ಲ.
ಅದು ಯಾವ ಕಡಿತೀನಿ ಹಾವ ಹಾವು ಸುಂಬ ಇರ್ಬೇಕು ಹಾವಿಗೆ ಇಂಜೆಕ್ಷನ್ ಮಾಡಿದಿರ್ಬೇಕು ಸುಂದಿನ ಇಂಜೆಕ್ಷನ್.
ಏಯ್ ಇರ್ಲಿ, ಮತ್ ಮಾತಾಡುತ್ತ ಹಾಡುತ್ತ ಹೆಂಗ ವೃದ್ಧರ ಬಂದಾಗ ಹೋಗಿ ಹುಡುಕಾಡಿ ಹೋತ.
ಹೇಳ್ರಿ.